ಫೇಡೆಡ್ ಪ್ರಶಸ್ತಿಗಳು ವಿಪರೀತ ಆಗಿರೋ ಈ ಕಾಲದಲ್ಲಿ ನೀನು ಪ್ರಶಸ್ತಿ ಬೇಕಾಗಿಲ್ಲ ನನಗೆ, ಅಪ್ಲೈ ಮಾಡ್ಕೊಳ್ಬೇಕಂತಲ್ಲ, ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಇನ್ನು ಅಸ್ತಿತ್ವದಲ್ಲೇ ಇರದ ಕಂಪ್ಯೂಟರ್ನಲ್ಲಿ ಮಾತ್ರ ಇರೋ ಪ್ರಶಸ್ತಿಗಳು ಕೂಡ ತುಂಬ ಇದೆ. ನನ್ನ ಕಾಲಿಗೊಬ್ಬ ಒಂದೇ ವರ್ಷದಲ್ಲಿ ಎರಡು ಡಾಕ್ಟ್ರೇಟು. ಒಂದು ಡಾಕ್ಟ್ರೇಟಿನ ಯೂನಿವರ್ಸಿಟಿ ಮೇಘಾಲಯ ಅದು. ಆ ಮೇಘಾಲಯದ ವೈಸ್ ಚಾನ್ಸಲರ್ ಹೌಸ್ ಅರೆಸ್ಟಲ್ಲಿದ್ದರು. ಒಂದೇ ವರ್ಷದಲ್ಲಿ ಆರುನೂರ ಮೂವತ್ತೆರಡು ಪಿ ಎಚ್ ಡಿ ಥೀಸಿಸ್ ಕೊಟ್ಟಿರೋದು. ಕೆಲವು ಪ್ರಶಸ್ತಿಗಳನ್ನು ಬೆಂಕಿಗೆ ಹಾಕಿದ್ರೂ ಸುಡಲ್ಲ. ಅವ್ರ ಪ್ರಶ ಅವರು ಡಾಕ್ಟ್ರೇಟ್ ಮಾಡೋದು ನಿಲ್ಲಿಸಿದ್ರೆ ಮರಗಳು ಉಳಿಯತ್ವೆ. ಯಲ್ಲಪ್ಪ ರೆಡ್ಡಿಯವರು ನನ್ನ ಗುರುಬಂಧುಗಳು. ಎಂಬತ್ತ್ಮೂರನೇ ಇಸ್ವಿನಲ್ಲಿ ನನ್ನ ಗುರುಗಳ ಮನೆಗೆ ನಾನೇ ಅವ್ರನ್ನ ಫಸ್ಟ್ ಕರ್ಕೊಂಡು ಹೋಗಿದ್ದು. ಈ ಸಂದರ್ಭದಲ್ಲಿ ನಾನು ತೆಗೆದ ನಮ್ಮ ಗುರುಗಳು ಒಂದು ಫೋಟೋನ ಯಲ್ಲಪ್ಪ ರೆಡ್ಡಿಯವರಿಗೆ ನಾನು ಕೊಡಬೇಕು ಅಂತ ಇಷ್ಟಪಡ್ತೀನಿ. ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ದೀರ, ದೇವು ಪತ್ತಾರವರು, ಪಿ ಎನ್ ಸೀತಾರಾಮ್ ಅವರು. ಇವತ್ತೇನೆಂದರೆ ಇಲ್ಲಿ ತುಂಬ ಜನ ಟೀಚರ್ಸು ಇದ್ದಾರೆ. ಅವರು ಪಾಠ ಮಾಡೋ ಸಂದರ್ಭದಲ್ಲಿ ಅವರು ಫಸ್ಟು ಅವರು ಈ ಬುಕ್ಸ್ ಓದಬೇಕು, ಈ ಬುಕ್ಸ್ ಎಲ್ಲ ಪರಿಸರದ ಬಗ್ಗೆ. ಯಾಕೆಂದರೆ ಮಕ್ಕಳು ಪರಿಸರ ವಿಜ್ಞಾನ ವಿಜ್ಞಾನವನ್ನು ಪರೀಕ್ಷೆಗೋಸ್ಕರ ಓದ್ತಾ ಇದ್ದಾರೆ. ಹಲ್ಲುಜ್ಜಕ್ಕೆ ಮೂರು ಬಕೆಟ್ ನೀರು ಖರ್ಚು ಮಾಡ್ತಾರೆ. ಒಂದು ಡಿಸ್ಕನೆಕ್ಟ್ ಇದೆ ಇವತ್ತು. ಆ ಡಿಸ್ಕನೆಕ್ಟು ತಪ್ಪಬೇಕು. ಇಲ್ಲಾಂದರೆ ದೀಪಾವಳಿ ರೀತಿಯಲ್ಲಿ ಮನೆ ಪಟಾಕಿ ಕ್ರ್ಯಾಕರ್ಸ್ನ ಬರ್ಸ್ಟ್ ಮಾಡಿದ್ದಾರೆ. ಸಣ್ಣ ಸಣ್ಣ ಡಿಸ್ಟೆನ್ಸನ್ನು ಕೂಡ ಮಕ್ಕಳು ನಡೆಯಲ್ಲ. ಮನೆ ಮುಂದೆ ಆಟೋ ಹತ್ತಾರೆ, ಮನೆ ಮುಂದೆ ಇಳೀತಾರೆ. ಇವರಿಂದ ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಮತ್ತು ನನಗೆ ಯಲ್ಲಪ್ಪ ರೆಡ್ಡಿಯವ್ರ ಬಗ್ಗೆ ನಾನು ಅಭಿಮಾನಿ, ಅವರ ಅಭಿಮಾನಿ. ಅವರ ಮಗಳು ನನ್ನ ಸ್ಟೂಡೆಂಟ್ ಆಗಿದ್ಲು. ಜ್ಯೋತಿ, ದಯವಿಟ್ಟು ಕ್ಷಮಿಸ್ಬಿಡಮ್ಮ, ಪ್ಲೀಸ್ ಪಾರ್ಡನ್ ಮೀ. ನಾನು ನನ್ನ ಗುರುಗಳ ಕೆಲವು ಆದರ್ಶವನ್ನು ಮೈಗೂಡಿಸ್ಕೊಳ್ಳೋಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ದೀನಿ. ಮತ್ತು ನನ್ನ ತೋಟಕ್ಕೆ ಯಲ್ಲಪ್ಪನವ್ರು ಬಂದು ಮಾತಾಡಿದಾಗ ಅವರ ಮಾತಲ್ಲಿ ವನದುರ್ಗೆ ವನದುರ್ಗೆ ಅಂತ ಒಂದು ಐದಾರು ಸತಿ ಬಳಸಿದ್ರು. ಆ ಮಾತನ್ನ ಕೇಳಿ ನನ್ನ ಮಗಳು ಭಾಳ ಪ್ರಭಾವಿತರಾಗಿ ನನ್ನ ತೋಟದ ಮನೆಗೆ ವನದುರ್ಗೆ ಅಂತಲೇ ಹೆಸರಿಟ್ಟಿದ್ದಾಳೆ. ಅಂದರೆ ಆ ರೀತಿ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಸಾಧ್ಯ. ನನಗೆ ಇವರ ಇವರಲ್ಲಿರ್ತಕ್ಕಂಥ ಒಂದು ಸಾತ್ವಿಕ ಸಿಟ್ಟಿನ ಬಗ್ಗೆ ಬಹಳ ಗೌರವ ಇದೆ. ಕೊಟ್ಟ ಪ್ರಶಸ್ತಿಯನ್ನು ವಾಪಸ್ ಕೊಟ್ಬಿಟ್ರು, ಬೇಡ ಅಂತ. ನಾನು ಏನು ಕೆಲಸ ಮಾಡಿದ್ದೀನಿ, ಯಾತಕ್ಕೆ ನೀವು ರೆಕಗ್ನೈಸ್ ಮಾಡಿ ನನಗೆ ಪ್ರಶಸ್ತಿ ಕೊಟ್ಟಿದ್ದೀರಾ, ಆ ಜಾಗವನ್ನು ನೀವೇ ಹಾಳು ಮಾಡ್ತಾ ಇದ್ದೀರಾ ಅಂತ. ಯಾಕೆಂದರೆ ಇವತ್ತು ನನ್ನ ನಾನು ಮಾಡಿರೋ ಸರ್ವೆ ಪ್ರಕಾರ ಪ್ರಶಸ್ತಿ ಕೊಡೋರ್ಕಿಂತ ಪಡೆದವರ ಸಂಖ್ಯೆನೇ ಜಾಸ್ತಿ ಇದೆ. ದತ್ತಿ, ಟ್ರಸ್ಟು, ಸ್ಮಾರಕ, ಮಠ, ಪೀಠ, ಪರಿಷತ್ತು, ಪ್ರತಿಷ್ಠಾನ, ಕೂಟ, ಬಳಗ, ಸಂಘ ಸಂಸ್ಥೆಗಳು, ಕಾರ್ಪೊರೇಷನ್ಗಳು, ಮುನಿಸಿಪಾಲಿಟಿಗಳು ವಿಪರೀತ ಆಗ್ಬಿಟ್ಟಿದೆ. ಎಷ್ಟೋ ಸರ್ತಿ ಬಿರುದುಗಳಿಗೆ ಪದಗಳನ್ನು ಹುಡುಕದೆ ಸಂಸ್ಕೃತ ಮತ್ತು ಕನ್ನಡ ಪಂಡಿತರನ್ನು ಕೇಳ್ತಾ ಇದ್ದಾರೆ. ಮ ಕೊಟ್ಟ ಮೇಲೆ ಅರ್ಥ ಕೇಳಿರೋರು ಸಂಗತಿ ಸ ಉದಾಹರಣೆಗಳು ಕೂಡ ಬೇಕಾದಷ್ಟು. ಏನು ಬಿರುದುಗಳು, ಅಜ್ಞಾನ ಗುಣಾಕಾರ, ಜ್ಞಾನ ಭಾಗಾಕಾರ, ಸನ್ಯಾಸ ವಿನ್ಯಾಸ ಪ್ರಿಕ ಪ್ರಿಯ, ಸಕಲ ಸಂಭೂತ ಕೆಂಭೂತ ಅಂತೆಲ್ಲ ಪ್ರಶಸ್ತಿಗಳು ವಿಪರೀತ ಆಗ್ಬಿಟ್ಟಿದೆ. ಪ್ರತಿ ವರ್ಷ ಪ್ರಶಸ್ತಿ ಪಡೆದವರ ಸಂಖ್ಯೆ ಮೂರು ಸಾವಿರ ದಾಟಿದೆ ಅಂತ ಒಂದು ಅಂದಾಜು. ಇದರ ಜೊತೆಗೆ ಈ ಗೌರವ ಡಾಕ್ಟ್ರೇಟ್ಗಳು, ನಮ್ಮ ಗುರುಗಳು ಇದರಿಂದ ಎಲ್ಲ ಹಿಂದೆ ಇದ್ದವರು, ಏನನ್ನು ಕೇರ್ ಮಾಡಲಿಲ್ಲ. ನಾನು ಒಂದ್ಸತಿ ಕೇಳಿದೆ, ಇಷ್ಟು ರೆಫರೆನ್ಸ್ ಹೇಳ್ತಿದ್ದೀರಲ್ಲ ಸರ್, ನೀವು ಯಾವಾಗ ಓದಿದ್ದೀರಿ ಅಂತ. ನಾನು ಓದೋದು ಬಿಟ್ಟು ಬೇರೆ ಏನೂ ಮಾಡಲೇ ಇಲ್ಲ ಅಂತ. ಅಂದರೆ ಈ ಫೇಕ್ ಒಂದು ಫೇಡೆಡ್ ಪ್ರಶಸ್ತಿಗಳು ವಿಪರೀತ ಆಗಿರೋ ಈ ಕಾಲದಲ್ಲಿ ನೀನು ಪ್ರಶಸ್ತಿ ಬೇಕಾಗಿಲ್ಲ ನನಗೆ, ಅಪ್ಲೈ ಮಾಡ್ಕೊಳ್ಬೇಕಂತಲ್ಲ, ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಇನ್ನು ಅಸ್ತಿತ್ವದಲ್ಲೇ ಇರದ ಕಂಪ್ಯೂಟರ್ನಲ್ಲಿ ಮಾತ್ರ ಇರೋ ಪ್ರಶಸ್ತಿಗಳು ಕೂಡ ತುಂಬ ಇದೆ. ನನ್ನ ಕಾಲಿಗೊಬ್ಬ ಒಂದೇ ವರ್ಷದಲ್ಲಿ ಎರಡು ಡಾಕ್ಟ್ರೇಟು. ಒಂದು ಡಾಕ್ಟ್ರೇಟಿನ ಯೂನಿವರ್ಸಿಟಿ ಮೇಘಾಲಯ ಅದು. ಆ ಮೇಘಾಲಯದ ವೈಸ್ ಚಾನ್ಸಲರ್ ಹೌಸ್ ಅರೆಸ್ಟಲ್ಲಿದ್ದರು. ಒಂದೇ ವರ್ಷದಲ್ಲಿ ಆರುನೂರ ಮೂವತ್ತೆರಡು ಪಿ ಎಚ್ ಡಿ ಥೀಸಿಸ್ ಕೊಟ್ಟಿರೋದು. ಕೆಲವು ಪ್ರಶಸ್ತಿಗಳನ್ನು ಬೆಂಕಿಗೆ ಹಾಕಿದ್ರೂ ಸುಡಲ್ಲ. ಅವ್ರ ಪ್ರಶ ಅವರು ಡಾಕ್ಟ್ರೇಟ್ ಮಾಡೋದು ನಿಲ್ಲಿಸಿದ್ರೆ ಮರಗಳು ಉಳಿಯತ್ವೆ. ವಿಜಯ ಕರ್ನಾಟಕದಲ್ಲಿ ಅದು ಸೀರೀಸ್ ಆಫ್ ಆರ್ಟಿಕಲ್ಸ್, ಮೊದಲನೇ ಲೀಡ್ ಆರ್ಟಿಕಲ್ ನಂದೇನೆ, ಬರೀ ಇದ್ರ ಬಗ್ಗೆನೇ. ಪುರಂದರ ದಾಸರು ಎಲ್ಲಿ ಎಲ್ಲಿ ನಾಮ ಹಚ್ಕೊಳ್ತಾ ಇದ್ರು, ಅವರನ್ನು ನಾನು ಮಾಧ್ವರು ಅಂತಲೇ ನಿರೂಪಿಸಿದ್ದೀನಿ ಅಂತೆಲ್ಲ ಈ ಥರದ್ದೆಲ್ಲ ಥೀಸಿಸ್ಗಳು. ಅಂದರೆ ಏನಾಗಿದೆ ಅಂದರೆ ಇವತ್ತು ಆ ಡಿಸ್ಕನೆಕ್ಟ್ ಹೋಗಬೇಕಾದ್ರೆ ನಾವು ಯಲ್ಲಪ್ಪ ರೆಡ್ಡಿ ಅವ್ರಂಥ ಮಾತು ಕೇಳಬೇಕು. ಇದು ಈ ಪರಿಸರದ ಜ್ಞಾನ ಮಕ್ಕಳಿಗೆ ನಾವು ತುಂಬಬೇಕಾದ್ರೆ ಎಲ್ಲ ಟೀಚರ್ಸ್ಗಳ ಇದು ಇನ್ವಾಲ್ವ್ಮೆಂಟ್ ಇರಬೇಕು. ಇನ್ಸಿಡೆಂಟಲಾಗಿ ಮೆನ್ಷನ್ ಮಾಡ್ತಾ ಇರಬೇಕು ಕ್ಲಾಸ್ ರೂಮ್ಗಳಲ್ಲಿ, ಬಹಳ ಬಹಳ ಅನುಕೂಲ. ಯಾಕೆ ನಾವು ಡೈರೆಕ್ಟಾಗಿ ಹೇಳಿದಾಗ ಮಕ್ಕಳು ಕೇಳಲ್ಲ. ಸೈಕಾಲಜಿ ಹೇಳುತ್ತೆ, ವಿಸ್ಪರ್ಸಲ್ಲಿ ಒಬ್ರಿಗೆ ಹೇಳಿದ್ರೆ ಪಕ್ಕದಲ್ಲಿರೋರು ಕೇಳಿಸ್ಕೊಳ್ತಾರೆ. ಅದು ಮಾಡಬೇಕು. ಪರೀಕ್ಷೆಗೆ ಅಂತ ಬರೆದ್ರೆ, ಯಾಕಂದರೆ ಇವತ್ತು ಎಲ್ಲರೂ ಹೆಚ್ಚು ಕಡಿಮೆ ಸಿಲೆಬಸ್ಸನ್ನು ಕವರ್ ಮಾಡಬೇಕು ಅನ್ನೋ ಧಾವಂತದಲ್ಲಿದ್ದಾರೆ. ಸಿಲೆಬಸ್ನ ಅನ್ಕವರ್ ಮಾಡಬೇಕು. ಸಿಲೆಬಸ್ಸು ಅಶ್ಲೀಲವಾದ ಸಂಗತಿ ಅಲ್ಲ. ಸಬ್ಜೆಕ್ಟು ಸಿಲೆಬಸ್ಸಲ್ಲಿ ಇರಲ್ಲ, ಸಿಲೆಬಸ್ಸಿನ ಆಚೆ ಇರುತ್ತೆ, ಅದನ್ನು ನಾವು ಹಿಡಿಬೇಕು. ಅದು ಹೇಗೆ ಅಂದರೆ, ಆಮೇಲೆ ಒಬ್ಬ ಒಳ್ಳೆ ಟೀಚರಿಗೆ ಸಿಲೆಬಸ್ ಇರಲ್ಲ, ಅವನು ಎಲ್ಲ ಓದ್ತಾನೆ. ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಹಿಡಿದು ಭಗವದ್ಗೀತೆವರೆಗೂ ಓದಬೇಕು. ನಮ್ಮ ಗುರುಗಳು ಹಾಗಿದ್ರು, ಹನ್ನೊಂದು ಭಾಷೆ. ಪುಟ್ಟರಾಜ ಗವಾಯಿಗಳು ನೋಡಿ, ಬೆಸ್ಟ್ ಎಕ್ಸಾಂಪಲ್. ಕಣ್ಣಿರಲಿಲ್ಲ, ಐದು ಭಾಷೆ ಒಂಬತ್ತು ವಾದ್ಯ. ಸೊ ಇವತ್ತೇನೆಂದರೆ ಎಲ್ಲ ಅಂಕಮಲ್ಲರಾಗಿರೋ ಈ ಸಂದರ್ಭದಲ್ಲಿ ಪರಿಸರದ ಬಗ್ಗೆ ಒಂದು ಇದು ಮಾಡ್ಬೇಕಾದ್ರೆ ಯಲ್ಲಪ್ಪ ರೆಡ್ಡಿಯವ್ರ ಮಾತನ್ನು ಕೇಳಬೇಕು. ಇನ್ನೂ ತಡ ಆಗಿಲ್ಲ ಅಂತ ಅನಿಸುತ್ತೆ, ಇನ್ನೂ ತಡ ಆಗಿಲ್ಲ. ಯಾಕೆಂದರೆ ಬಹಳ ಬಹಳ ನಾನು ಸಾಮಾನ್ಯವಾಗಿ ಬಸ್ಸಲ್ಲಿ ಓಡಾಡ್ತೀನಿ, ಆ ಸಂತೋಷ ಕೂಡ ನನಗೆ ಹೋಗ್ಬಿಟ್ಟಿದೆ. ಯಾಕೆಂದರೆ ನಾನೊಂದು ಐವತ್ತ ನಾಲ್ಕು ಕೆ ಜಿ ಇದ್ದೀನಿ, ಒಂದು ಎರಡೂವರೆ ಟನ್ ಕಾರ್ನಲ್ಲಿ ನಾನು ಬರೋದು ತುಂಬ ಅನ್ಎಕನಾಮಿಕಲ್ ಅಂತ ಅನಿಸುತ್ತೆ ಅಂತ ಬಸ್ಸಲ್ಲಿ ಬರ್ತೀನಿ. ಒಂದು ಸಮುದಾಯದಲ್ಲಿ ಇದ್ದೀನಿ ಅನ್ನೋ ಭಾವನೆ ನನಗೆ ಬರುತ್ತೆ. ಆದರೆ ಬಸ್ಸಲ್ಲಿ ಕೂತ್ರೆ ನನ್ನ ಪಕ್ಕದಲ್ಲಿರೋರ ಸಂಸಾರದ ಗುಟ್ಟೆಲ್ಲ ನನಗೆ ರಾಯನ್ ಸರ್ಕಲ್ಗೆ ಬರ್ಬೇಕಾದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಅಟೆನ್ಷನ್ ಸ್ಪ್ಯಾನ್ ಎಲ್ಲ ಕಡಿಮೆ ಆಗ್ತಾಯಿದೆ. ಅಷ್ಟರ ಮಟ್ಟಿಗೆ ನಾವು ಇದಾಗ್ತಾ ಇದ್ವಿ. ಎಲ್ಲಿ ಯಾಕೆ ಕೇಳಿಸ್ಕೊಳ್ಳೋದಿಲ್ಲ. ಮ್ಯಾಕ್ಸಿಮಮ್ ಒಂದು ದೊಡ್ಡ ಮೆಸೇಜ್ ಕೂಡ ಓದೋಕ್ಕಾಗದೇ ಇರೋಷ್ಟು ಅಟೆನ್ಷನ್ ಸ್ಪ್ಯಾನಿನ ಡೆಫಿಷಿಯನ್ಸಿ ಇದೆ, ಅವಧಾನ ವ್ಯಾಪ್ತಿ ತುಂಬ ಕಡಿಮೆ ಆಗ್ತಾಯಿದೆ. ಇವೆಲ್ಲನೂ ಪರಿಸರದ ಮೇಲೆ ಇದು ಬೀಳ್ತಾಯಿದೆ. ಮಿನಿಮಲಿಸ್ಟಿಕ್ ಆಗಿ ಜ್ಯೋತಿಯವ್ರ ಜ್ಞಾಪಕ ಇದೆಯೋ ಇಲ್ವೋ, ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ಲೇವಡಿ ಮಾಡ್ತಾ ಇದ್ದೆ. ಎಷ್ಟೋ ಸತಿ ಮದುವೆ ಬಗ್ಗೆ ಮಾತಾಡಿದ್ದೆ. ಮದುವೆ ಸಂದರ್ಭ ಬಂದಾಗ ನಾವು ನೀವು ಮದುವೆ ಮಾಡ್ಕೊಳ್ಳೋ ಹುಡುಗ ಹೇಗಿರಬೇಕು ಅಂತ ಒಂದು ಹೈಪತ್ ಒಂದು hypothetical question, fixed question answer free ಸರ್ವೇನು ಮಾಡಿದ್ದೆ ನಾನು. ಬಹುಶಃ ನಿಮ್ಮ ಬ್ಯಾಚ್ ಆದಮೇಲೆ ಅಂತ ಕಾಣುತ್ತೆ. ಬಯೋಡಿಗ್ರೇಡಬಲ್ ಹಸ್ಬೆಂಡ್ಸ್ ಅಂತ ಹೇಳಿದ್ದೆ ನಾನು. ಯಾಕೆಂದರೆ ಈಗ ಕೆಲವು ಹುಡುಗಿರುಗಳು ಕಾಂಟ್ಯಾಕ್ಟ್ ಮಾಡ್ತಾರೆ ನಾನು ಏನೇನೇನೇನೋ ಅಂತ. ನನ್ನ ಮಾತೇನೆಂದರೆ, ಡಿವೋರ್ಸಿಂದ ಯಾರೂ ಸತ್ತಿಲ್ಲ, ಅನ್ಹ್ಯಾಪಿ ಮ್ಯಾರೇಜಸ್ಸಿಂದ ಸತ್ತಿದ್ದಾರೆ. ಅದಕ್ಕೋಸ್ಕರ ತೀರ್ಮಾನಗಳ ಬಗ್ಗೆ ನಿಮಗೆ ಇದಿರಲಿ, ನಿಮ್ಮ ವಿದ್ಯೆನೇ ನಿಮ್ಮನ್ನು ಕಾಪಾಡೋದು ಅಂತ. ಒಂದು ಮೆಗಾ ವೆಡ್ಡಿಂಗ್ ಹೋಗಿದ್ದೆ, ಹೋಗಬಾರ್ದಾಗಿತ್ತು. ನನ್ನ ಕ್ಲಾಸ್ಮೇಟ್ನ ಮೀಟ್ ಮಾಡೋಕೆ ಹೋದ್ರೆ ಅವಳು ಕ್ಯಾನ್ಸರ್ ಸರ್ವೈವರ್, ಅದಕ್ಕೋಸ್ಕರ ಗಾಬರಿ ಆಗೋಯ್ತು. ಅಲ್ಲಿ ಪ್ಲಾಸ್ಟಿಕ್ ಜನರೇಟ್ ಮಾಡಿ ನಾನು ಬಾಟ್ಲ್ ನೀರು ಕುಡಿಯಲ್ಲ. ಸಣ್ಣ ಸಣ್ಣ ತೀರ್ಮಾನಗಳು. ಟಿಶ್ಯೂ ಪೇಪರ್ ಯೂಸ್ ಮಾಡಲ್ಲ ನಾನು, ಮಾಡಲ್ಲ. Unfortunately in the days to come ಈ ನನ್ನ ಬ್ರದರಿಂದ ಒಬ್ಬನೇನೇ ತುಂಬ ಸಂತೋಷವಾಗಿದೆ. ಯಾಕಂದರೆ ಒಂದು ಟಿಶ್ಯೂ ಪೇಪರ್ ಫ್ಯಾಕ್ಟ್ರಿ ಇದೆ.
ಸಣ್ಣ ಸಣ್ಣ ಕೆಲಸಗಳು, ಊದಿನ ಕಡ್ಡಿ ಹಚ್ಚಲ್ಲ ಮನೆಯಲ್ಲಿ, ಇದೆಲ್ಲ ಮಾಡ್ಬೋದು ನಾವು. ಕ್ರ್ಯಾಕರ್ಸ್ ಬರ್ಸ್ಟ್ ಮಾಡಬಾರ್ದು, ಮಿನಿಮಲಿಸ್ಟಿಕ್ಕಾಗಿ ಬದುಕಬೇಕು. ಇದಕ್ಕೆಲ್ಲ ಗಾಂಧಿ ಮಾರ್ಗ ಕಾರಣ ಅಂತ ಅನ್ಸುತ್ತೆ. ಆದರೆ ಈ ಯಲ್ಲಪ್ಪ ರೆಡ್ಡಿ ಅಂತ ನಾನು ಅವ್ರನ್ನ ಬ್ಯೂರೋಕ್ರಾಟ್ ಅಂತ ಕೇಳಿದೆ, ಅವರೊಬ್ಬರು ತಪಸ್ವಿ ಅವರು. ಯಾಕೆಂದರೆ ಆ ರೀತಿ ದೊಡ್ಡದಾಗಿ ಬದುಕಿದ್ದಾರೆ ಅವರು. ಕೇಳಿಸ್ಕೊಳ್ತಾ ಇಲ್ಲ, ಆದರೆ ಹೇಳೋದನ್ನು ನಿಲ್ಲಿಸಬಾರ್ದು, ನಾವು ಹೇಳಲೇಬೇಕು. ಸಾಕಷ್ಟು ನಾನು ಯಂಗ್ಸ್ಟರ್ ಜೊತೆಗೆ ಮಾತಾಡ್ತೀನಿ. I look into their eyes and talk. ಬೇಕಾದಷ್ಟು ಬದಲಾವಣೆಗಳು, ಸಣ್ಣ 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 ಬದಲಾವಣೆಗಳು. ನಮ್ಮ ಸ್ಕ್ ನನ್ನ ತೋಟದ ಪಕ್ಕ ಇರೋ ಹಳ್ಳಿಗೆ ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಒಂದು ಆರುನೂರು ಗಿಡ ಹಾಕಿದ್ರು, ಹಾಕಿಸ್ದೆ. ಆ ಮಕ್ಕಳಿಗೆ ಹೇಳಿದ್ದೀನಿ, ನಿಮ್ಮ ಮನೆ ಮುಂದೆ ಇರೋ ಗಿಡಕ್ಕೆ ಒಂದು ಚೊಂಬು ನೀರು ಹಾಕಿ ಈ ಬೇಸಿಗೆ ಒಳಗೆ ಕಾಪಾಡಿ ಅಂತ. ಸಾಲು ಮರದ ತಿಮ್ಮಕ್ಕ ಮಾಡಿದ ಕೆಲಸ ಬೇರೆ ಎತ್ ಯಾತಕ್ಕೆ ರಿಪೀಟ್ ಆಗ್ತಿಲ್ಲ ಅಂದರೆ, ಪರಿಸರ ನಮಗೆ ಮುಖ್ಯನೇ ಇಲ್ಲ. ನಾನು ಕಳೆದ ಹತ್ತು ವರ್ಷದಿಂದ ಪ್ರಯತ್ನ ಪಡ್ತಾಯಿದ್ದೀನಿ, ಊರು ಹಬ್ಬ ಮಾಡೋದು ಬೇಡ, ಕೆರೆ ಹಬ್ಬ ಮಾಡೋಣ ಅಂತ. ಸರ್ ದೇವರು ಸರ್, ಕರೋನಾ ಟೈಮಲ್ಲಿ ನಿಮ್ಮ ಮಾರಮ್ಮ ಎಲ್ಲೋಗಿದ್ಲಪ್ಪ ಅಂದೆ. ಸೊ ಈ ರೀತಿ ನಾವು ಸಣ್ಣ ಸಣ್ಣದಾಗಿ ಕೆಲಸ ಮಾಡುವುದು. ನನಗನ್ಕೂ ಯಲ್ಲಪ್ಪ ರೆಡ್ಡಿಯವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಪ್ರೇರಣೆ ಕೊಟ್ಟಿದ್ದಾರೆ. ಅವಾಗವಾಗ ಅವ್ರ ಜೊತೆಗೆ ಮಾತಾಡಿ, ಲೇವಡಿ ಮಾಡಿ, ಜೋಕ್ ಮಾಡಿ ಕಾಲ ಕಳೀತೀನಿ ನಾನು. ಸೊ ಯಲ್ಲಪ್ಪ ರೆಡ್ಡಿಯವರು ಆರೋಗ್ಯ. ಮತ್ತು ಇವತ್ತು ಇವರು ಮಾತಾಡ್ಬೇಕಾದ್ರೆ ನಮ್ಮ ಗಣಿ ದೊರೆ ಅಂತಂದರು, ನಮ್ಮ ಅಲ್ಲ ಅವರು, ನಿಜವಾಗಿಯೂ ಅಲ್ಲ ಅವರು, ಅಲ್ಲ ನಮ್ಮ ಅಂದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾವು. ಏನೋ ಮಾತು ಮಾತಲ್ಲಿ ಬಂದ್ಬಿಡುತ್ತೆ, ದಯವಿಟ್ಟು ಕ್ಷಮಿಸಿ. ಅಲ್ಲ, ಯಾಕಂದ್ರೆ ಅವರು ಬಳ್ಳಾರಿನಲ್ಲಿ ಹೋಗಿ ನೋಡಿದ್ರೆ he has raped Ballari, unfortunate, ತುಂಬ ದುಃಖ ಆಗುತ್ತೆ. ಆದರೆ ಈ ದುಃಖ ಸಾತ್ವಿಕ ಸಿಟ್ಟಾಗಿ ಕನ್ವರ್ಟ್ ಆಗಬೇಕು, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು. ಸಣ್ಣ ಸಣ್ಣ ಬಾಟ್ಲು, ಹೋಟೆಲ್ಗೆ ಹೋದ ತಕ್ಷಣ ಬಾಟ್ಲ್ ನೀರು ತಂದು ಇಡ್ತಾನೆ, ಮುಟ್ಬಾರ್ದು ಅದನ್ನು ನಾವು, ನೀರು ಕೊಡಪ್ಪ ಅನ್ಬೇಕು. ಸಣ್ಣ ಸಣ್ಣ ಕೆಲಸ. Thank you sir, ನೀವು ಆರೋಗ್ಯವಂತರಾಗಿರಿ, ನೀವು ಬಹಳ ಮುಖ್ಯ ಸರ್. ನಮಸ್ಕಾರ.